ಮೊದಲನೇ ಪ್ರಶ್ನೆ ಸ್ಟಾರ್ಟ್ ಮಾಡೋದಾದ್ರೆ, ಕಲಾವಿದರಿಗೆ ಕಲೆನೇ ಜೀವನ. ಹೆಂಗ್ ಕೆಲಸ ಮಾಡ್ಬೇಕು ಅಂದ್ರೆ ಹಸಿವಾಗಿದ್ದು ಕೂಡ ನಂಗೆ ಗೊತ್ತಾಗ್ಬಾರ್ದು, ಊಟ ತಿನ್ನೋಕ್ಕೂ ಕೂಡ ನಂಗೆ ಟೈಮ್ ಸಿಗ್ಬಾರ್ದು, ಅಷ್ಟು ದುಡಿಬೇಕು, ಇಷ್ಟೇ ತಿನ್ಬೇಕು, ಇಷ್ಟೇ ಹೊತ್ತು ಮಲಗ್ಬೇಕು, ಕೆಲಸ ಮಾತ್ರ ಜಾಸ್ತಿ ಮಾಡ್ಬೇಕು.
ಅದನ್ನು ಸ್ವಲ್ಪ ಹಿಂದೆ ಹೋಗೋಣ.
ಹಾ ಸರ್.
ಈಗಿನ ಪ್ರಸ್ತುತ ಏನು ಕಲಾವಿದರು ಅಂತಿದ್ದಾರೆ, ಅವ್ರು ಯಾರು ಕಲಾವಿದರೇ ಅಲ್ಲ.
ಹ್ಮ್
ಯಾಕೆಂದ್ರೆ ಕಲಾವಿದರ ಜೀವನ ಏನು ಅಂತಂದ್ರೆ, ನೀವು ಕಲಾವಿದರಾಗೋಕ್ ಮುಂಚೆನೆ ಅದಕ್ಕೆ ಏನೇನ್ ತಯಾರಿ ಮಾಡ್ಕೊಂಡಿದ್ದೀರಾ ಅನ್ನೋದು ಬಹಳ ಮುಖ್ಯ. ಸಣ್ಣದೊಂದು ಮೊಬೈಲ್ ಇಟ್ಕೊಂಡು ಅವರೇ ಹೀರೋಗಳಾಗ್ತಾರೆ, ಅವ್ರ ಅವರೇ ಹೀರೋಯಿನ್ಗಳಾಗ್ತಾರೆ.
ಹೌದು
ಅದನ್ನ ಕ್ಯಾಶ್ ಮಾಡ್ಕೊಳ್ಳೋಕೆ ಇನ್ಯಾರೋ ಅದ್ರ ಮೇಲೆ ದುಡ್ಡು ಹಾಕ್ತಾರೆ. ಇದು ಕಲಾವಿದ ಕಲಾವಿದರ ಲಕ್ಷಣಗಳಲ್ಲ. ಭಾಷೆ ಶುದ್ಧಿ ಇರಬೇಕು, ಶಾರೀರ ಶರೀರ ಇವೆಲ್ಲನೂ ನೋಡ್ಕೋಬೇಕು.
ಹೌದು.
ಅದರ ಮನ್ನಣೆ ಮನ್ನಣೆ ಅದಕ್ಕೆ ಮನ್ನಣೆ ನಮಗ ನಾವು ಕೊಟ್ಕೊಂಡ ಮೇಲೆ ನಾವು ಕಲಾವಿದರಾಗಿ ಜನಗಳ ಮುಂದೆ ಬರಬೇಕು. ಜನಗಳ ಮುಂದೆ ಕಲಾವಿದರಾಗಿ ಒಬ್ಬ ಏನೋ ವ್ಯಕ್ತಿಯಾಗಿ ಬರಬಹುದು, ಅದರ ಕಲಾವಿದನಾಗಿ ಬರೋದು ದೊಡ್ಡ ದೊಡ್ಡವರ ಹೆಸರೆಲ್ಲ ಹೇಳಬಾರ್ದು. ಅವ್ರುಗಳು ಮಾಡಿದಂಥ ತಪಸ್ಸನ್ನು ಮುಂದೆ ಈಗಿನ ಪೀಳಿಗೆ, ಇನ್ಕ್ಲೂಡಿಂಗ್ ನನ್ನ ನನ್ನ ಸಹಿತ, ನಾವೆಲ್ಲ ಕಲಾವಿದರೇ ಅಲ್ಲ ಇನ್ನು. ನಾವೆಲ್ಲ ಕಲ್ತು ಅವ್ರ ಮುಂದೆ ನಿಲ್ಲೋದು ಬಹಳ ಇದೆ. ಎಷ್ಟೋ ಜನಕ್ಕೆ ಪಾಪ ಈಗಿನ ಪೀಳಿಗೆ ಕಲಾವಿದರುಗಳಿಗೆ ಅವರಿಗೆ ಯಾವ ನಿಟ್ಟಿನಲ್ಲಿ ಅವ್ರು ಹೋಗಬೇಕು ಅಂತ ಗೊತ್ತಿಲ್ಲ ಅವರಿಗೆ. ನಾವು ನಾವುಗಳು ಈ ಅನುಭವದಲ್ಲಿ ಹೇಳೋದು, ಮೇಕಪ್ ಹಾಕ್ಕೊಂಡು ಮೇಕಪ್ ಹಾಕ್ಕೊಂಡು ನಟನೆ ಮಾಡೋದಲ್ಲ ಮುಖ್ಯ. ಮೇಕಪ್ ಇಲ್ಲದೆ ಇದ್ದಾಗ ನಿನ್ನ ನಡವಳಿಕೆ ಮುಖ್ಯ. ಮೇಕಪ್ ಇಲ್ದಾಗ ನಿನ್ನ ನಡವಳಿಕೆ ಮುಖ್ಯ ಆಗದು. ಅದು ಆಗದು. ನಮ್ಮ ನಡವಳಿಕೆ ನಮ್ಮ ನಟನೆಗೆ ಪೂರಕ. ನಾವು ಯಾವಾಗ ಒಳ್ಳೆ ವ್ಯಕ್ತಿಗಳಾಗ್ತೀವೋ, ಅಥವಾ ಯಾರೋ ಒಬ್ರು ನನ್ನನ್ನ ನಿಮ್ ನಟರು ಅಂತ ಮಾತಾಡಿಸಿದಾಗ ಎಷ್ಟು ಮನಪೂರ್ವಕವಾಗಿ ಅವ್ರ ಹತ್ರ ಮಾತಾಡ್ತೀವಿ, ಯಾವ ಭಯ ಭಕ್ತಿಯಿಂದ ಮಾತಾಡ್ತೀವಿ. ನಾಳೆ ದಿವಸ ಅವರು ನಮ್ಮ ಕಿರುತೆರೆ ಮೇಲಾಗ್ಲಿ ಬೆಳ್ಳಿ ಪರದೆ ಮೇಲೆ ನೋಡಿದ ತಕ್ಷಣ, ಓ ಈ ವ್ಯಕ್ತಿ ಆ ವ್ಯಕ್ತಿ ಅಂತ ಹೇಳ್ತಾರೆ. ಅದೇ ನಮ್ಮನ್ನ ಈ ವ್ಯಕ್ತಿ ಈ ನಮ್ಮ ಅಭಿಮಾನಿಗಳು ನಮ್ಮನ್ನ ನೋಡಿದಾಗ ಅಸಭ್ಯವಾಗಿ ನಡ್ಕೊಳ್ಳೋದಾಗ್ಲಿ ತಾತ್ಸಾರವಾಗಿ ನಡ್ಕೊಳ್ಳೋದಾಗ್ಲಿ ಮಾಡಿದ್ರೆ ಪರದೆ ಮೇಲೆ ಬಂದ ತಕ್ಷಣ ಏ ಬದಲ್ಸ ಅಂತ.
ಸರ್, ಇನ್ನೊಂದು ರೀಸೆಂಟ್ ಆಗಿ ಒಬ್ರು ಸೌಮ್ಯ ರಾವ್ ಅಂತ ನಿಮ್ ನಿಮ್ಗೆ ಗೊತ್ತು ಅನ್ಸುತ್ತೆ.
ಗೊತ್ತು ಗೊತ್ತು.
ಹಾ, ಅವರು ಒಂದು ಇಂಟರ್ವ್ಯೂ ಅಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ರು.
ಹ್ಮ್
ಇದನ್ನ ಬಹಳ ಸೆಲೆಬ್ರಿಟಿಗಳಿಗೆ ನಾನು ಕೇಳಿದೆ, ಬಟ್ ಉತ್ತರ ಕೊಡೋದಕ್ಕೆ ತುಂಬಾ ಹಿಂಜರಿದ್ರು. I think this is a right time to ask. ಅವ್ರು ಹೇಳ್ತಾರೆ, ಇಂಡಸ್ಟ್ರಿಯಲ್ಲಿ ಒಬ್ಬ ಹೀರೋ ನಿನ್ಗೆ ಒಂದು ಧಾರಾ, ಒಬ್ರು ಡೈರೆಕ್ಟರು ಸೀರಿಯಲ್ ಅಲ್ಲಿ ನಿಂಗೊಂದು ದೊಡ್ಡ ಮುಖ್ಯ ಪಾತ್ರ ಕೊಡ್ಬೇಕು, ಸರಿ ನೀನ್ ಬೆಳಿತೀಯ, ನನಗೇನ್ ಲಾಭ, ನನಗೇನ್ ಕೊಡ್ತೀಯ ನೀನು, ಈ ತರದ ಪ್ರಶ್ನೆ ಕೇಳಿದಾಗ ಬೇಕಾಗಿಲ್ಲ, ನಿನ್ ಹಂಗಲ್ ನಾನು ಬದುಕಲ್ಲ ಅಂತ ಹೇಳ್ಬಿಟ್ಟು ಸೊ ಅವರು ತೆಲುಗು ಶಿಫ್ಟ್ ಆಗ್ತಾರೆ.
ಹ್ಮ್ ಹ್ಮ್
ಬಟ್ ಅವರು ಹೋಗಿರೋ ರೀಸನ್ ಅನ್ನು ಕೂಡ ಹೇಳ್ತಾ ಇಲ್ಲ. ಬಹುಶಃ ಸೌಮ್ಯ ರಾವ್ ಅವರು ಕೂಡ ಅದೇ ರೀಸನ್ಗೆ ಕನ್ನಡದಲ್ಲಿ ನಟನೆ ಬಿಟ್ರು.
ಏನು ಮಾಡಕ್ಕಾಗಲ್ಲ. ತಾಯಿಗೂ ತಂಗಿಗೂ ಸ್ನೇಹಿತೆಗೂ ಮಡದಿಗೂ ವ್ಯತ್ಯಾಸ ಗೊತ್ತಿಲ್ಲದೆ ಇರೋ ಕೆಲವು ಕ್ಷುದ್ರ ಜನಗಳು ಆ ರೀತಿ ಮಾತನಾಡ್ತಾರೆ. ನಾವಿರುವ ಆ ದರ್ಜೆ ಏನಿದೆ ಅಂದ್ರೆ ಆ ಪೊಸಿಷನ್ ಏನಿದೆ ಅದರ ಬೆಲೆ ಕಾಯ್ ಕಾಯಬೇಕು.
ಹೌದು
ಅದಕ್ಕೆ ಈಗ ಇವತ್ತಿನ ಕನ್ನಡದ ಧಾರಾವಾಹಿಯ ಪರಿಸ್ಥಿತಿ ನೋಡಿ, ನಾನು ಇಂಡಸ್ಟ್ರಿನಲ್ಲಿ ಹೇಳ್ತಾ ಇರ್ತೀನಿ, ಅಲ್ಲ ಕುಲಂಕುಷವಾಗಿ ಇದು ಹೇಳ್ಬಾರ್ದು ಆಕ್ಚುಲಿ. ಯಾಕೆಂದ್ರೆ ಜನ ನಮ್ಮನ್ನ ಟಿವಿನಲ್ಲಿ ನೋಡ್ಬೇಕಾದ್ರೆ ಆ ಆ ಪಾತ್ರ ಏನು ನಾವು ನಿಭಾಯಿಸ್ತಾ ಇರ್ತೀವೋ ಅದನ್ನ ನೋಡ್ತಾರೆ, ಅಥವಾ ಆ ಪಾತ್ರದ ಹಿಂದೆ ಮುಂದೆ ಆದ ಕಥೆನ ಯೋಚನೆ ಮಾಡ್ತಿರ್ತಾರೆ. ಬಟ್ ಅವ್ರು ಯಾರು ನಮ್ಮ ಒಳಗಡೆ ಹೊಕ್ಕಿ ನೋಡ್ತಾ ಇಲ್ಲ. ಒಂದು ಸಲಿ ಹೊಕ್ಕಿ ನೋಡಿದ್ರೆ ನಮ್ಮನ್ನ ಯಾರು ಟಿವಿಲಿ ನೋಡೋದಕ್ಕೆ ಇಷ್ಟಪಡಲ್ಲ. ದಯವಿಟ್ಟು ಇಂಥ ಚೀಪ್ ನಡವಳಿಕೆಗಳನ್ನ ಬಿಡಿ. ಅಕ್ಕ ತಂಗಿ ಇರ್ತಾರ, ಬರ್ತಾರೆ, ಸಂಬಂಧಗಳಿಗೆ ಬೆಲೆ ಕೊಡಿ, ಇಂಡಸ್ಟ್ರಿ ಬೆಳೆಯುತ್ತೆ. ಇಲ್ಲದೆ ಹೋದ್ರೆ ಪತನಕ್ಕೆ ಇಳಿತಾ ಇರ್ತೀವಿ. ಈಗೀಗ ಈಗ ಹೇಗಾಗ್ತಿದೆಯೋ ಹಾಗೆ.
ಸರ್, ನಾವು ನಿಮ್ಮನ್ನು ಕೂಡ ಧಾರಾವಾಹಿಯಲ್ಲಿ ನೋಡಿದ್ವಿ, ನಿಮ್ಮ ಮಿಸಸ್ ರೇಖಾ ಮೇಡಮ್ ಅನ್ನು ಕೂಡ ಧಾರಾವಾಹಿಯಲ್ಲಿ ನೋಡಿದ್ವಿ. ಕಂಟಿನ್ಯೂಸ್ ವರ್ಷಾನುಗಟ್ಲೆ ಧಾರಾವಾಹಿ ಎಪಿಸೋಡ್ಗಳು ಪ್ರಸಾರವಾಗ್ತಾ ಇತ್ತು, ನೋಡ್ತಿದ್ವಿ. ಆ ಆ ಸ್ಟೋರಿ ನೋಡೋದಕ್ಕೆ ಒಂಥರ ಮಜಾ, ನಮ್ಮದೇ ಮನೆಯ ಮಗಳು, ನಮ್ಮದೇ ಮನೆಯ ಧಾರಾವಾಹಿ, ನಮ್ಮ ಮನೆಯ ಸಿಚುವೇಶನ್ ಅನ್ನೋ ಮುಖಾಂತರ ಎಲ್ಲರೂ ನೋಡ್ತಾ ಇದ್ರು, ಕಾಯ್ತಾ ಇದ್ರು ನೆಕ್ಸ್ಟ್ ಎಪಿಸೋಡ್ಗೆ. ಬಟ್ ಆ ವರ್ಷಾನುಗಟ್ಲೆ ಇದ್ದಂತಹ ಧಾರಾವಾಹಿಗಳು ಇವಾಗ ಕ್ಷಣಿಕ, ಒಂದೂವರೆ ತಿಂಗಳಿಗೆ, ಮೂರು ತಿಂಗಳಿಗೆ, ಅಥವಾ ಕೆಲವು ಧಾರಾವಾಹಿಗಳು ಸ್ಟಾರ್ಟ್ ಆಗಿ ಒಂದು ಹಂಡ್ರೆಡ್ ಎಪಿಸೋಡ್ಸ್ಗೆ ಸ್ಟಾಪ್ ಆಗಿರೋ ಸಾಧ್ಯತೆಗಳು ಕಡಿಮೆ ಇದೆ. ಒಂದು ನಾವು ನೋಡ್ತಾ ಹೋಗೋದಾದ್ರೆ ಕತೆ ಸ್ಟ್ರಾಂಗ್ ಇರಲ್ಲ, ಏ ಏನಪ್ಪ ಎಳಿತಾರೆ ಇವಾಗಿಂದ ಅನ್ಸೋದು. ಇನ್ನೊಂದು ಕಾಸ್ಟ್ಯೂಮಿಗೆ, ಮನೆಗೆ ಅದ್ದೂರಿ ತನಕ ಬೆಲೆ ಕೊಡ್ತಾರೆ, ಕಂಟೆಂಟ್ಗೆ ಯಾಕೆ ಬೆಲೆ ಕೊಡ್ತಿಲ್ಲ?
ಆ ನಟನಾಗಿ ನಾನು ಹೇಳಬೇಕು ಅಂತಂದ್ರೆ ಏನಾಗಿದೆ ಅಂದ್ರೆ, ಒಂದು ಮನೆಯ ಜವಾಬ್ದಾರಿ ಆ ಮನೆಯ ಮುಖ್ಯಸ್ಥನಲ್ಲಿ ಇರ್ಬೇಕೇ ಹೊರತು ಪಕ್ಕದ ಮನೆಯವ್ರಿಗೆ ಕೊಟ್ಟಾಗ ಏನಾಗುತ್ತೆ? ಈಗ ಏನಾಗಿದೆ ಅಂದ್ರೆ, ಒಬ್ರು ಪ್ರೊಡ್ಯೂಸ್ ಮಾಡ್ತಾರೆ, ನಾವು ಆಕ್ಟ್ ಮಾಡ್ತೀವಿ, ಇನ್ಯಾರೋ ಇನ್ನೇನೋ ಒಂದು ಕೆಲಸ ಮಾಡ್ತಾರೆ, ಅದು ನಮ್ಮ ಮನೆಯ ಚೌಕಟ್ಟು.
ಹ್ಮ್
ಈಗ ಇಂಡಸ್ಟ್ರಿ ಬೆಳೆಯೋ ನಿಟ್ಟಿನಲ್ಲ ಅಥವಾ ಇನ್ನೇನೋ ಮಾಡಕ್ ಹೊರಟಿದೀವಿ ಅನ್ನೋ ನಿಟ್ಟಿನಲ್ಲ, ಇದನ್ನ ಬೇರೆಯವ್ರು ಕೇಳ್ಕೊಟ್ಬಿಟ್ಟಿದ್ದಾರೆ, ಅಂದ್ರೆ ಚಾನಲ್ ಕೇಳ್ಕೊಟ್ಬಿಟ್ಟಿದ್ದಾರೆ. ಈ ಚಾನಲ್ ಎಲ್ಲ ಹೇಗಾಗಿದೆ ಅಂದ್ರೆ, ನಾನು ಚಾನಲ್ ವಿರೋಧವಾಗಿ ಮಾತಾಡ್ತಾ ಇಲ್ಲ, ನಮ್ಗೊಂದು ಬ್ಯಾರಿಕೇಡ್ಸ್ ಬಂದ್ಬಿಟ್ಟಿದೆ, ಗೋಡೆಗಳ ಮಾಡ್ಬಿಟ್ಟಿದ್ದಾರೆ.
ಹ್ಮ್
ಚಾನಲ್ ಇಂದ ಪ್ರೊಡ್ಯೂಸರ್ವರೆಗೂ, ಪ್ರೊಡ್ಯೂಸರ್ ಇಂದ ಮ್ಯಾನೇಜರ್ವರೆಗೂ, ಮ್ಯಾನೇಜರ್ಗೆ ಎಲ್ಲರಿಗೂ ಒಂದೊಂದು ಗೋಡೆ ಕಟ್ಬಿಟ್ಟಿದ್ದಾರೆ.
ಹ್ಮ್
ನಾವು ಯಾವತ್ತೂ ಹೇಳ್ತಿದ್ವಿ, ಈ ಬ್ಯಾರಿಕೇಡ್ಸ್ ನ ತೆಗೀರಿ. ಏನ್ ಕಟ್ಬಿಟ್ಟಿದ್ದಾರೆ ಅವರು. ಚಾನಲ್ ಏನ್ ಮಾತಾಡುತ್ತೆ ಪ್ರೊಡ್ಯೂಸರ್ ಗೊತ್ತು, ಪ್ರೊಡ್ಯೂಸರ್ ಏನ್ ಮಾತಾಡ್ತಾರೆ ಮ್ಯಾನೇಜರ್ ಗೊತ್ತು, ಮ್ಯಾನೇಜರ್ ಏನ್ ಮಾತಾಡ್ತಾರೆ ಇವರು ಕಲಾವಿದರು ಗೊತ್ತು, ಅಥವಾ ಟೆಕ್ನಿಷಿಯನ್ಸ್ ಗೊತ್ತು.
ಹ್ಮ್
ಇವರು ಕಲಾವಿದರು ಪ್ರೊಡ್ಯೂಸರ್ ಮಾತೇ ಆಡಲ್ಲ, ಕಲಾವಿದರ ಕುಂದು ಕೊರತೆಗಳು ಚಾನಲ್ ಗೊತ್ತೇ ಆಗೋಲ್ಲ. ಈ ಯಾವುದು ಗೊತ್ತಾಗದೇ ಇರೋದ್ರಿಂದ ಈಗ ರೀತಿ ಆಗ್ತಿರೋದು. ಕತೆ ನಮ್ಮ ಕೈಯಲ್ಲಿಲ್ಲ. ಒಬ್ಬ ನಿರ್ಮಾಪಕ ಚಾನಲ್ ಹತ್ರ ಒಂದು ಕತೆ ತಗೊಂಡು ಹೋದ್ರೆ ಅಲ್ಲಿ ಕೂತಿರೋ ವ್ಯಕ್ತಿಗಳು ನನಗನ್ಸದ ಮಟ್ಟಿಗೆ, ನಾನು ಯಾರನ್ನು ದೋಷಣ ಮಾಡ್ತಿಲ್ಲ, ಇಂಥ ಚಾನಲ್ ಅದು ಅಂತ ಹೇಳ್ತಿಲ್ಲ, ನನ್ನ ಇಪ್ಪತ್ತ ಐದು ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳ್ತಿರೋದು, ಅಲ್ಲಿ ಕೂತಿರೋರು ಕತೆಯ ಬಗ್ಗೆ ಯೋಚನೆ ಮಾಡೋ ಜನಗಳಲ್ಲ, ಎಲ್ಲ ಯಂಗ್ಸ್ಟರ್ಸ್. ಅವರೇನು ಬಿಸ್ನೆಸ್ ಆಗ್ತಿದ್ಯಾ, ನಮ್ ಚಾನಲ್ ನಂಬರ್ ಒನ್ ಅಲ್ಲಿ ಇದೆಯಾ, ಟೈಮಿಂಗ್ ಅಲ್ಲಿ ನಮ್ದು ರೇಟಿಂಗ್ ಮುಂದೆ ಇದೆಯಾ, ಇದನ್ನ ನೋಡೋ ನಿಟ್ಟಿನಲ್ಲಿ ಹೋಗ್ತಾರೆ ಹೊರತು ಕಥೆಯಲ್ಲಿ ಯಾರು ಇನ್ವಾಲ್ವ್ ಮಾಡಿ ಜನ ಏನ್ ಕೇಳ್ತಾರೆ, ಏನ್ ಬಯಸ್ಬೇಕು ಎಲ್ಲಾರ ಬಾಯಲ್ಲೂ. ಆದ್ರೆ ಒಂದು ಸತ್ಯ ಏನು ಅಂದ್ರೆ, ನಮ್ಮ ಜನ ಸೀರಿಯಲ್ ನ ನೋಡ್ತಿರೋದು ಟೈಮ್ ಪಾಸ್ಗೆ, ಯಾರು ಅದಕ್ಕೆ ಅಟ್ಯಾಚ್ಮೆಂಟ್ ಇಲ್ಲ. ಈಗ ಮುಂಚೆ ತರ ದೊಡ್ಡ ದೊಡ್ಡ ಸೀರಿಯಲ್ಗಳು ಬಂತು.
ಹೌದು.
ಅವರು, ನನ್ನ ಶ್ರೀಮತಿ ಒಂದು ಸೀರಿಯಲ್ ಮಾಡಿದ್ರು, ಆ ಸೀರಿಯಲ್ನಲ್ಲಿ ಅವ್ರಿಗೆ ಏನೋ ಒಂದು ನೋವಾಗತ್ತೆ, ಕತೆ ಹೇಳಕ್ ಹೋಗ್ಬಾರ್ದು. ಆ ನೋವನ್ನ ನೋವಿಗೆ ಯಾವುದೋ ಹುಡುಗಿ ಮೂರ್ ದಿನ ಊಟ ಮಾಡಿಲ್ಲಂತೆ. ಪತ್ರ ಬರೆದು ಅವ್ರ ಮನೆಯವರು ಆಕೆ ಕೇಳಿ ಹೇಳಿಸಿ, ಇದು ಸತ್ಯ ಅಲ್ಲ, ದಯವಿಟ್ಟು ಆ ನೋವು ಏನು ಹೀರೋಯಿನ್ಗೆ ಆಗಿದೆ, ಆ ಶ್ರೀಮತಿ ಮಾಡ್ತಿದ್ದ ಪಾತ್ರಕ್ಕಾಗಿದೆ, ಅದನ್ನು ಬದಲಾಯಿಸಿ, ಮಕ್ಳ ಮೇಲೆ ಕೆಟ್ಟ ಪರಿಣಾಮ ಬೀರ್ತಿದೆ. ಈ ಚ ನಂಟಿತ್ತು ಆಡಿಯನ್ಸ್ಗೂ, ಡೈರೆಕ್ಟರ್ ಆಗ್ಲಿ ಆರ್ಟಿಸ್ಟ್ಗಾಗ್ಲಿ.
ಹ್ಮ್ ಹೌದು
ಈಗ ಇದು ಇಲ್ವೇ ಇಲ್ಲ. ಯಾರು ನೋಡು ಸೆಲ್ಫಿ ಸೆಲ್ಫಿ ಅಷ್ಟೇ, ಸೆಲ್ಫಿಗಷ್ಟೇ ಮುಗ್ದೋಗ್ಬಿಟ್ಟಿದೀವಿ ನಾವು.
ಸರ್, ನಿಜವಾದ ಕಲಾವಿದ್ರಿಗೆ ಬೆಲೆ ಸಿಗ್ತಾ ಇದೆಯಾ?
ಚಿನ್ನದ ಬೆಲೆ ಚಿನ್ನಕ್ಕೆ ಮಾತ್ರ ಗೊತ್ತು, ಚಿನ್ನ ಎಲ್ಲಿದೆ ಅನ್ನೋದು ಮುಖ್ಯ. ಅದಕ್ಕೋಸ್ಕರ ತುಂಬಾ ಜನ ಚಿನ್ನನ ಕಾಲಿಗೆ ಹಾಕೊಳ್ಳಲ್ಲ, ಹಾಕೊಂಡ್ರೆ ಅಶೋ ಅಭಿಷಕ್ನ ಅಂತಾರೆ. ಕೆಲವರು ಏನು ಮಾಡಕ್ಕಾಗಲ್ಲ, ಅದನ್ನ ಎಲ್ಲೆಲ್ಲೋ ಹಾಕೊಳ್ಳೋ ಪ್ರಯತ್ನ ಪಡ್ತಾರೆ. ಹಾಗೆ ಕಲಾವಿದರನ್ನ ಬೆಳೆಸುವ ಇಲ್ಲ, ಯಾಕಂದ್ರೆ ನಾವು ಬರೀ ಕಲಾವಿದರಾಗಿ ಮಾತ್ರ ಮಾತಾಡಬಾರ್ದು. ಒಬ್ಬ ಪ್ರೊಡ್ಯೂಸರ್ ಒಂದು ಚಾನಲ್ ಇದಾಗಬೇಕು ಅಂದ್ರೆ ಎಲ್ಲೆಲ್ಲಿಂದನೂ ದುಡ್ಡು ತರ್ತಾರೆ, ಅವ್ರಿಗೆ ಅದನ್ನ ತರೋದು ಜವಾಬ್ದಾರಿ, ಅದನ್ನ ಮತ್ತೆ ತೀರ್ಸೋ ಜವಾಬ್ದಾರಿ, ಮತ್ತೆ ಅದರ ಅಕಸ್ಮಾತ್ ಅದು ತಡವಾದ್ರೆ ಅದಕ್ಕೆ ಬಡ್ಡಿ ಕಟ್ಟೋ ಜವಾಬ್ದಾರಿ ಇರುತ್ತೆ. ಇದೆಲ್ಲ ಇದ್ದಾಗ ಪಾಪ ಅವರು ಕಲಾವಿದರನ್ನ ಪೂರಕವಾಗಿ ನೋಡ್ಬೇಕು, ಕಲಾವಿದರನ್ನ ಮಾತ್ರ ನೋಡ್ಬೇಕು ಅನ್ನೋ ಚಾನ್ಸಸ್ ಇರಲ್ಲ.
ಹೌದು.
ಆವಾಗ ಏನಾಗುತ್ತೆ, ಸ್ವಲ್ಪ ಈ ಅದಾಗ ಈ ನೀವು ಹೇಳ್ದಾಗೆ ಆ ಒಂದು ಬ್ಯಾಲೆನ್ಸ್ ಕಳ್ಕೊಳ್ಳುತ್ತೆ ಕಲಾವಿದರು. ಒಂಥರ ಏನು ಅಂದ್ರೆ, ನಾನು ಯಾವಾಗ ನಾನ್ ನಾನು ಹೇಳ್ತಿರೋದು, ಇದು ಯಾರೋ ಹೇಳಿರೋದಲ್ಲ, ನಾನು ಹೇಳ್ತೀನಿ. ಕಲಾವಿದರು ಹೇಗೆ ಅಂದ್ರೆ, ನೀವು ಯಾವುದೇ ಪೂಜೆ ಮಾಡಿ ಕಡೆಯಲ್ಲಿ ಆರತಿಗೆ ಹೋಗದೆ ಹೋದ್ರೆ ಏನ್ ಹೇಳ್ತೀವಿ ನಾವು, ಪೂಜೆಗೆ ಹೋದೆ ಆರತಿ ಸಿಗ್ಲಿಲ್ಲ ಅಂತಾರಲ್ಲ, ಆ ಆರತಿನೇ ಕಲಾವಿದರು.
ಆರ್ತಿನೇ ಸಿಗ್ಲಿಲ್ಲ.
ನೀವು ಮಾಡುವ ಎಲ್ಲ ಪೂಜೆ ಮುಗಿಯೋದೆ ಆ ಆರತಿಯಿಂದ.
ಹ್ಮ್ ಹ್ಮ್
ನೀವು ಮಾಡುವ ಎಲ್ಲ ಕೆಲಸನೂ ಸಮಾಜಕ್ಕೆ, ಜನಗಳವರೆಗೂ ತಗೊಂಡೋಗೋದೆ ಕಲಾವಿದರು. ನೀವು ಅವರನ್ನೇ ಉಳಿಸ್ಕೊಳ್ಳದೆ ಹೋದ್ರೆ, ಅವರನ್ನ ಒಂಥರ ತುಚ್ಛವಾಗಿ ನೋಡಿದ್ರೆ, ಅವರನ್ನ ಅವರ ಯೋಗಕ್ಷೇಮ, ಅವರೊಂದು ಓಕೆ ಸುಭದ್ರವಾಗಿದ್ದಾರೆ ಅನ್ನೋದನ್ನ ನೋಡ್ಕೊಳ್ಳದೆ ಹೋದ್ರೆ, ಹೊಸ ನೀರು ಬರ್ತಾ ಇರುತ್ತೆ, ಹಳೆ ನೀರು ಹೋಗ್ಲಿ ಅನ್ನೋದಾದ್ರೆ ಇದು ಹರಿಯೋ ನದಿಯಾಗಿ ಎಲ್ಲೂ ಹೋಗುತ್ತೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಬಿಡಿ, ನೀವು ಒಂದು ಒಳ್ಳೆ ಕೆರೆ ಕಟ್ಟಿ, ಅಣೆಕಟ್ಟು ಮಾಡಿ ಒಳ್ಳೆ ಕೆರೆ ಮಾಡ್ಕೊಳ್ಳಿ, ಅದರಲ್ಲಿ ಕಲಾವಿದರು ಇರ್ಲಿ, ನಾವು ಒಂಚೂರು ಈಜ್ತೀವಿ.
ಹ್ಮ್ ಹ್ಮ್.
ಅದು ನನ್ನ ಕಲಾವಿದನಾಗಿ ನನ್ನ ಅಭಿಪ್ರಾಯ.